ಬೈಲಹೊಂಗಲದಲ್ಲಿ ಸುಮಾರು ಮೂರ್ನಾಲ್ಕು ತಾಸು ಎಲ್ಲರೂ ಕೂಡಿ ಒಂದು ಸಭೆಯನ್ನು ಮಾಡಿ, ಯಾಕಂತಂದ್ರೆ ನಾವು ನಿನ್ನೆನೆ ಟೋಲ್ ಬಂದ್ ಮಾಡುವಂತದ್ದು ಒಂದು ನಿರ್ಣಯ ಮಾಡ್ಕೊಂಡಿದ್ದೀವಿ. ನಮಗೆ ಶಿವಾನಂದ ಪಾಟೀಲ್ ನಿನ್ನೆ ಒಂದು ಮೀಟಿಂಗ್ ವಿಫಲ ಆದ್ರಿಂದ ನಾವು ಏಳು ಗಂಟೆ ಮಟ ಇವತ್ತು ಟೈಮ್ ಕೊಡ್ತೇವೆ, ನಾವು ಡಿಸೈಡ್ ಮಾಡ್ತೇವೆ, ನೀವು ಮೂರ್ ಸಾವಿರದ ಐದ್ನೂರು ಕೊಡ್ತೇವೆ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಅದು ಆಗಿಲ್ಲ. ಇಂದ ಹಿಂದಿನ ಸಿ ಎಂ ಅವರ ಸಭೆಯು ಕೂಡ ವಿಫಲ ಆಗೈತಿ. ಅವ್ರು ಯಾರು ಕೂಡ ಮಾಲೀಕರು ನಮಗ್ ಕೊಡಕ್ಕಾಗಲ್ಲ ಅಂತ ಹೇಳಿ ಕಡಖಂಡಿತವಾಗಿ ಹೇಳಿದ್ದಾರೆ. ಆ ಉದ್ದೇಶ ಇಟ್ಕೊಂಡು ನಾವು ನಾಳೆ ಬೆಳಿಗ್ಗೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಾಗಿರ್ಬೋದು, ನಮ್ಮ ಬೈಲಹೊಂಗಲ, ಕಿತ್ತೂರು, ರಾಮದುರ್ಗ, ಯರಗಟ್ಟಿ ಎಲ್ಲ ಭಾಗದ ರೈತರು ಇವತ್ತು ಕಬ್ಬು ಬೆಳೆಗಾರರು ಬೈಲಹೊಂಗಲ್ ಬಂದನ್ನ ಕರೆದಿದ್ದೇವೆ. ಎಲ್ಲರೂ ಕೂಡ ಇಲ್ಲಿ ಬಂದು ಈ ಬಂದನ್ನ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಮಾನ್ಯ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಎಲ್ಲ ಫ್ಯಾಕ್ಟ್ರಿ ಮಾಲಕರು ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಮೂರು ಸಾವಿರದ ಐದುನೂರು ರೂಪಾಯಿಯನ್ನ ಹಣವನ್ನು ನಾವು ಕಬ್ಬಿನ ಬಿಲ್ಲನ್ನು ಕೊಡಕ್ಕೆ ಆಗುವುದಿಲ್ಲ ಅಂತೇಳಿ ಫ್ಯಾಕ್ಟ್ರಿ ಮಾಲಕರ ಘೋಷಣೆ ಮಾಡಿದ್ದಾರೆ. ಅದ್ರ ಪ್ರಕಾರ ಸರ್ಕಾರನೂ ಅದೇ, ಸರ್ಕಾರ ಅವ್ರ ಕಿವಿಗೆ ಜೋತು ಬಿದ್ದೈತಿ. ಆ ಕಾರಣಕ್ಕಾಗಿ ಇಂದು ಸಂಪೂರ್ಣ ನಾಳೆ ಬೈಲಹೊಂಗಲ ನಾವು ಬಂದ್ ಮಾಡ್ತೇವೆ. ಆಗ ಆ ನಿಮಿತ್ತವಾಗಿಂದ ಶಾಲಾ ಕಾಲೇಜ್ ಇರ್ಬೋದು, ಎಲ್ಲ ಬೈಲಹೊಂಗಲದಲ್ಲಿ ಎಲ್ಲ ಚಟುವಟಿಕೆಗಳು ನಾಳೆ ಬಂದ್ ಆಕ್ಕವು. ನಮ್ಮ ಸುತ್ತಮುತ್ತ ಎಲ್ಲ ತಾಲೂಕಿನ ರೈತ ಬಾಂಧವರು, ಕಬ್ಬು ಬೆಳೆಗಾರರು ನಾಳೆ ಈ ಸಭೆಗೆ ಬಂದು ಬಂದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ರೈತರ ರೈತರ ಪರವಾಗಿ ಮನವಿಯನ್ನ ಮಾಡ್ಕೊತೇವೆ.
ಆ, ಕಬ್ಬು ಬೆಳೆಗಾರರ ಹೋರಾಟ ಇವತ್ತು ಬೈಲಹೊಂಗಲ ನಾಡಿನಲ್ಲಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರ್ಕಾರ ಸಂಧಾನ ಮಾಡಿ ನಮಗೇನೋ ಒಂದು ಪರಿಹಾರ ನೀಡುತ್ತೆ ಅಂತಕ್ಕಂಥ ಭರವಸೆ ಇತ್ತು. ಆದ್ರೆ ಯಾವುದೇ ಪರಿಹಾರ ಇವತ್ತು ಸಂಪೂರ್ಣವಾಗಿ ವಿಫಲವಾಗಿರೋದ್ರಿಂದ ನಾಳೆ ರೈತರ ಆಕ್ರೋಶ ಹೊರಹೊಮ್ತಾ ಇದೆ. ಅದಕ್ಕಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಸೇರಿ ಆ, ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲನ ಬೋಳಣ್ಣವರವರ ನೇತೃತ್ವದಲ್ಲಿ ಹಾಗೂ ರೈತ ಸಂಘಟನೆಯ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮತ್ತು ಈ ಬೈಲಹೊಂಗಲ ಮತ್ತು ಬೈಲಹೊಂಗಲ ಸುತ್ತ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂತಹ ರೈತ ಮುಖಂಡರು ಮತ್ತು ರೈತ ನಾಯಕರು ಮತ್ತು ಅನ್ನದಾತರ ನೇತೃತ್ವದಲ್ಲಿ ಬೈಲಹೊಂಗಲ್ ಬಂದ್ ಕರೆಯಲಾಗಿದೆ.
ಸರ್ಕಾರ ಸಂಧಾನ ಸಭೆಯನ್ನು ಕರೆದಿತ್ತು. ಅದರೊಳಗ ಸ್ಪಂದನೆ ಸರಿಯಾಗಿ ಆಗಿಲ್ಲ ಮತ್ತು ರೈತರಿಗೆ ಈ ಹೆಚ್ಚಿನ ಬೆಲೆ ಕೊಡೋದಕ್ಕೆ ಸಕ್ಕರೆ ಫ್ಯಾಕ್ಟ್ರಿಗಳು ಯಾವ ಒಪ್ತಾ ಇಲ್ಲ. ಅದ್ರ ಸಂಬಂಧ ನಾವೆಲ್ಲ ಕೂಡ್ಕೊಂಡ ನಾಳೆ ಬೈಲಹೊಂಗಲ್ ಬಂದ್ ಕರೆಯೋ ತೀರ್ಮಾನ ಮಾಡಿದೆವು. ಇದಕ್ಕೆಲ್ಲರೂ ಸಹಕಾರ ಕೊಟ್ಟ ನಾಳೆ ಇನ್ನೂ ಎಷ್ಟು ದಿವ್ಸ ಆಕೈತಿ, ಎಲ್ಲ ಒಗ್ಗಟ್ಟಾಗಿ ನಾವು ನಿಂತ್ರನ್ನ ತೆಗೆದಾಕೈತಿ. ಅದ್ರ ಸಂಬಂಧ ನಾಳೆ ಬೈಲಹೊಂಗಲ್ ಬಂದ್.